ಹಾಯ್ ಎಲ್ಲರಿಗೆ, ನಮ್ಮ Simple Tricks S K YouTube channel ಮತ್ತು ಇನ್ಸ್ಟಾಗ್ರಾಮ್ ಪೇಜಸ್ಸು ಎಲ್ಲ ಕಡೆ ಸಿಂಪಲ್ ಟ್ರಿಕ್ಸ್ ಎಸ್ ಕೆ ನಮ್ಮ ಸೋಷಲ್ ಮೀಡಿಯಾ ವತಿಯಿಂದ ನಾಡಿನ ಸಮಸ್ತ ಭಾರತದ ಪ್ರತಿಯೊಬ್ಬ ನಾಗರಿಕರಿಗೂ ಎಪ್ಪತ್ತ ಎಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಹಾಗಾದರೆ ಈ ನಮ್ಮ ಭಾರತ ದೇಶದ ಈ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡುವಂಥ ಒಂದು ಸುವರ್ಣ ಅವಕಾಶ ಪ್ರತಿಯೊಬ್ಬ ಈ ಭಾರತ ದೇಶದಲ್ಲಿ ಜನಿಸಿದಂಥ ಪ್ರತಿಯೊಬ್ಬ ನಾಗರಿಕನ ಒಂದು ಕರ್ತವ್ಯ ಮತ್ತು ಹಕ್ಕು. ಅದನ್ನು ನಾವು ಯಾವ ಥರನಾದರೂ ತೆಗೆದುಕೊಳ್ಳಬಹುದು. ಯಾಕಪ್ಪ ಅಂದ್ರೆ ಇದೊಂದು ಹಬ್ಬ, ಇದನ್ನು ರಾಷ್ಟ್ರೀಯ ಹಬ್ಬ ಅಂತೇಳಿ ಕರೀತಾರೆ. ಇಂಥ ಹಬ್ಬ ಈ ದೇಶದ ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎರಡನೇ ರಾಷ್ಟ್ರೀಯ ಹಬ್ಬ ಅಂತೇಳಿ ಯಾವುದನ್ನು ಕರೀತಾರಪ್ಪ ಅಂದ್ರೆ ಈ ಸ್ವತಂತ್ರ ದಿನಾಚರಣೆಯನ್ನು ಕರೀತಾರೆ. ಮೊದಲನೇ ರಾಷ್ಟ್ರೀಯ ಹಬ್ಬ ಈಗಾಗಲೇ ನಾವು ಜನವರಿ ಒಳಗಡೆ ದಾಟಿ ಬಂದಿದ್ದೇವೆ, ಗಣರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಇದು ಆಗಸ್ಟು ಆಗಸ್ಟ್ ಹದಿನೈದು, ಇದು ನಮ್ಮ ಎರಡನೇ ಹಬ್ಬ. ಇಂಥ ರಾಷ್ಟ್ರೀಯ ಹಬ್ಬವನ್ನು ನಾವು ಶಾಲಾ ಕಾಲೇಜುಗಳಲ್ಲಿಂದ ಹಿಡಿದು ಸಣ್ಣದು ಒಂದು ಹಳ್ಳಿಯ ಕಚೇರಿಗಳಲ್ಲಿಂದ ಹಿಡಿದು ದಿಲ್ಲಿಯ ಕಚೇರಿಗಳ ಮೇಲೆ ಏನಾಗ್ತದಪ್ಪ ಅಂದ್ರೆ ಭಾರತ ದೇಶದ ಈ ತ್ರಿವರ್ಣ ಧ್ವಜ ಇಡೀ ಜಗತ್ತಿಗೆ ತಲುಪುವರೆಗೂ ಏನಾಗ್ತದಪ್ಪ ಅಂದ್ರೆ ಒಂದು ಸುದ್ದಿ ಮಾಡುವಂಥ ಒಂದು ಪ್ರಸಿದ್ಧವಾದಂಥ ದಿನನೇ ಈ ಆಗಸ್ಟ್ ಹದಿನೈದು. ಯಾಕೆ ಈ ಆಗಸ್ಟ್ ಹದಿನೈದು ಇಷ್ಟೊಂದು ಸಂಭ್ರಮದಿಂದ ಕೂಡ್ತದೆ? ಯಾಕೆ ಪ್ರತಿಯೊಬ್ಬ ಪ್ರಜೆಗೂ ಏನಿದೆಯಪ್ಪ ಅಂದ್ರೆ ಈ ದಿನ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಎಲ್ಲರೂ ಹೇಳೋದು ಒಂದು ಮಾತೇನಪ್ಪ ಅಂದ್ರೆ ಇವತ್ತು ನಮಗೆ ಸ್ವತಂತ್ರ ಸಿಕ್ಕಂಥ ದಿನ. ಈಗಿನ ಮಕ್ಕಳಿಗೆ ಎಲ್ಲರಿಗೂ ಏನು ಗೊತ್ತಿದೆಯಪ್ಪ ಅಂದ್ರೆ ಇವತ್ತಿನ ದಿನ ಕೇಳ್ರಿ, ಎಲ್ಲರೂ ಹೇಳ್ತಾರೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಥವಾ ಸ್ವತಂತ್ರ ದಿನಾಚರಣೆ ಶುಭಾಶಯಗಳಂತ ಹೇಳ್ತಾರೆ ಹೊರತಾಗಿ ಅದೇ ಈ ಸ್ವಾತಂತ್ರ್ಯ ದಿನಾಚರಣೆ ಹೆಂಗೆ ನಮಗೆ ಪಡ್ಕೊಂಡೇವಪ್ಪ, ಯಾಕೆ ಇದನ್ನ ಇವತ್ತಿನ ದಿನ ಆಚರಣೆ ಮಾಡಾಕತ್ತೀವಿ ಅಂತೇಳಿ ಕ್ವಶನ್ಸ್ಗಳನ್ನು ಮಾಡಿದಾಗ ಒಂದಿಷ್ಟು ವಿದ್ಯಾರ್ಥಿಗಳು ಏನು ಮಾಡೋಕೆ ಆಗ್ತಾ ಇಲ್ಲಪ್ಪ ಅಂದ್ರೆ ಇವನ್ ದೊಡ್ಡ ವಿದ್ಯಾರ್ಥಿಗಳು ಕಾಲೇಜ್ನಲ್ಲಿರುವಂಥ ವಿದ್ಯಾರ್ಥಿಗಳನ್ನೇ ಯಾಕ ಇವತ್ತು ಸ್ವಾತಂತ್ರ್ಯ ಸಿಕ್ಕದಂತ ಹೇಳ್ತಾರೆ ಅಷ್ಟೇ ಹೊರತು ಹೆಂಗೆ ಬಂತು ಈ ಸ್ವಾತಂತ್ರ್ಯ ಅನ್ನೋದನ್ನ ಕೆಲವೊಂದು ಜನ ಮರ್ತೇ ಬಿಟ್ಟಿದ್ದಾರೆ, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಇದು ದುರ್ದೈವ. ಹಾಗಾದ್ರೆ ನಮ್ಮ ಇವತ್ತಿನ ದಿನ ಆಚರಣೆ ಮಾಡುವಂಥ ಉದ್ದೇಶ ಏನಾಗಿರ್ಬೇಕಪ್ಪ ಅಂದ್ರೆ ನಮ್ಮದು ಈ ಸ್ವತಂತ್ರವನ್ನ ಸುಮ್ಮನೆ ಅಂತೂ ಪಡೆದುಕೊಂಡಿಲ್ಲ, ಈ ಸ್ವಾತಂತ್ರ್ಯವನ್ನ ಹೇಗೆ ಪಡೆದುಕೊಂಡ್ರು ಅನ್ನೋದನ್ನ ನಾವೇನು ಮಾಡಕಪ್ಪ ಅಂದ್ರೆ ಈಗಿನ ಜನತೆಗೆ ಏನು ಮಾಡಬೇಕಾಗಿದೆಪ್ಪ ಅಂದ್ರೆ ತಿಳಿಸ್ಬೇಕಾಗಿದೆ. ಹೇಗೆ ಪಡೆದುಕೊಂಡಿವಿ, ಸುಮಾರು ಭಾಷಣಗಳಲ್ಲಿ ಕೇಳ್ತಿರ್ತೀರಿ, ನಮ್ಮನ್ನ ಎರಡ್ನೂರು ವರ್ಷಗಳನ್ನ ಕಾಲ ಆಳಿದ್ರು ಬ್ರಿಟಿಷರು, ಹೀಗಾಗಿ ಆ ಎರಡುನೂರು ವರ್ಷಗಳ ಕಾಲದಿಂದ ನಾವು ದಾಸಮುಕ್ತರಾದೀವಿ. ಆ ದಿನವೊಂದರಿಂದ ನಾವು ಹತ್ ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದರಂದು ನಾವು ಸ್ವಾತಂತ್ರ್ಯ ಅವರು ಕೊಟ್ಟು ಹೋದರು ಅಂತೇಳಿ ನಾವು ಓದ್ತೀವಿ ಇಷ್ಟೇ. ಆದರೆ ಆ ಎರಡು ನೂರು ವರ್ಷಗಳ ಅನ್ನೋದನ್ನ ಅದು ಸುಮ್ಮನೆ ಹೇಳುವಂಥ ಮಾತಲ್ಲ. ಯಾಕಪ್ಪ ಅಂದ್ರೆ ಎರಡು ಶತಮಾನ ಅಂತೇಳಿ ಕರಿತೀವಿ. ಶತಮಾನ ಅಂದ್ರೆ ನೂರು ವರ್ಷ. ಹೀಗಾಗಿ ಎರಡು ಶತಮಾನಗಳ ಕಾಲ ನಮ್ಮನ್ನು ಆಳ್ವಿಕೆ ಮಾಡಿದಾರಪ್ಪ ಅಂದ್ರೆ, ಹಾಗಾದರೆ ಯಾವುದೋ ದೇಶದಿಂದ ಬಂದಂಥವ್ರು, ನಾವು ಇತಿಹಾಸನ ಮೂರು ಘಟ್ಟದಲ್ಲಿ ಅಧ್ಯಯನ ಮಾಡ್ತೀವಿ. ಪ್ರಾಚೀನ ಭಾರತದ ಇತಿಹಾಸ, ಮಧ್ಯಯುಗೀನ ಕಾಲದ ಇತಿಹಾಸ, ಹೌದಾ, ಆಧುನಿಕ ಭಾರತದ ಇತಿಹಾಸ. ಆ ಇತಿಹಾಸದ ಒಳಗಡೆ ನಮ್ಮ ದೇಶ ಇಲ್ಲೇ ಇತ್ತು. ನಮ್ಮ ದೇಶದ ಒಳಗಡೆ ಎಲ್ಲ ಸ ಎಲ್ಲ ಜನರು ಏನಿದ್ರಪ್ಪ ಅಂದ್ರೆ ಸಂಭ್ರಮದಿಂದ ಅವರವರು ಕೆಲಸ ಮಾಡ್ಕೋತಾ ಅವರವ್ರ ವೃತ್ತಿಗಳನ್ನು ಮಾಡ್ಕೋತಾ ಆರಾಮಾಗಿದ್ರು. ಯಾವುದೋ ದೇಶದಿಂದ ಬಂದಂಥ ಅರಬ್ಬರು, ಟರ್ಕರು ಇವರೆಲ್ಲರಿಂದ ಏನಾಯ್ತಪ್ಪ ಅಂದ್ರೆ ಮಧ್ಯಯುಗೀನ ಕಾಲದ ಇತಿಹಾಸ ಆರಂಭ ಆಯಿತು. ಸಿಂಧು ನಾಗರಿಕತೆ ಕಾಲದ ಇತಿಹಾಸನ ನಾವು ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಅಧ್ಯಯನ ಮಾಡ್ತೀವಿ. ಆ ಇತಿಹಾಸದಲ್ಲಿ ಆಗಿನ ಸ್ಥಳೀಯ ಮಟ್ಟದವರು ಮತ್ತು ಸ್ಥಳೀಯ ಜನರು ಏನಾದ್ರಪ್ಪ ಅಂದ್ರೆ ಅವರವರು ಸಲುವಾಗಿ ಬಡದಾಡಿದರು ಅಥವಾ ಅವರವ್ರ ಸಲುವಾಗಿ ಹೋರಾಟ ಮಾಡಿದರು ಅಂತೇಳಿ ನಾವು ನೋಡ್ತೀವಿ. ಅದೇ ಆಧುನಿಕ ಭಾರತದ ಇತಿಹಾಸದಲ್ಲಿ ಓದ್ತಾ ಇದ್ದಾಗ ಫ್ರೆಂಚರು, ಪೋರ್ಚುಗೀಸರು, ಬ್ರಿಟಿಷರು ಇವರೆಲ್ಲರೂ ನಮ್ಮ ಭಾರತ ದೇಶಕ್ಕೆ ವ್ಯಾಪಾರ ಸಲುವಾಗಿ ಬಂದಂಥ ಇವರು ನಮ್ಮನ್ನೇ ಒಡೆದಾಳಕ್ಕೆ ಸ್ಟಾರ್ಟ್ ಮಾಡಿದರು. ಈ ಎಲ್ಲ ಬುದ್ಧಿಗಳನ್ನು ಯಾರು ತಿಳ್ಕೊಂಡ್ರಪ್ಪ ಅಂದ್ರೆ ಆಗಿನ ಕಾಲದ ಭಾರತದ ಬುದ್ಧಿಜೀವಿಗಳಾದಂಥ ಸಾಕಷ್ಟು ಮಹಾನ್ ನಾಯಕರು ಏನು ಮಾಡ್ತಾರಪ್ಪ ಅಂದ್ರೆ ತಿಳ್ಕೊಡ್ತಾರೆ. ಇವರ ಉದ್ದೇಶ ಏನು, ಇವರು ವ್ಯಾಪಾರಕ್ಕಾಗಿ ಬಂದಂಥವ್ರು ನಮ್ಮ ಇಡೀ ನಮ್ಮ ದೇಶದ ಜನರನ್ನ ತುಳಿದು ತಾವೇ ಸರ್ವಾಧಿಕಾರಿಯಾಗಿ ಏನಾಗ್ತಾರಪ್ಪ ಅಂದ್ರೆ ಈ ಭಾರತ ದೇಶದ ದಿಲ್ಲಿ ಒಳಗಡೆ ಆ ಶಹಜಾನ ಅವರೆಲ್ಲರೂ ಮಧ್ಯಯುಗೀನ ಕಾಲದ ಇತಿಹಾಸದಲ್ಲಿ ನಮ್ಮ ಭಾರತೀಯ ದೊರೆಗಳು ಕಟ್ಟಿಸಿಕೊಟ್ಟಂಥ ಸಾಕಷ್ಟು ಆ ಕಟ್ಟಡಗಳ ಒಳಗಡೆ ಇವರು ಕುತ್ಕೊಂಡು ನಮ್ಮನ್ನೇ ಏನು ಮಾಡಿದ್ರಪ್ಪ ಅಂದ್ರೆ ರಾಜ್ಯವನ್ನ, ರಾಜ್ಯಭಾರ ನಮ್ಮ ಮೇಲೇನೆ ಏನು ಮಾಡಿದ್ರಪ್ಪ ಅಂದ್ರೆ ಹೇರಿದ್ರು. ಅಂಥವ್ರ ವಿರುದ್ಧ ಅಂಥವ್ರ ವಿರುದ್ಧನೇ ಸಾಕಷ್ಟು ನಾಯಕರು ಏನಾಗ್ತಾರಪ್ಪ ಅಂದ್ರೆ ಒಬ್ಬೊಬ್ಬ ಸಣ್ಣ ಪುಟ್ಟ ಯು ಯುವಕ ಕ್ರಾಂತಿಕಾರಿಗಳು ಅಂತೇಳಿ ಒಂದು ಅಧ್ಯಯನ ನಾವು ಓದ್ತೀವಿ. ಆ ಅಧ್ಯಯನ ಓದಿದ್ರೆ ಸಾಕು, ಮೈಯಲ್ಲಿರುವಂಥ ರೋಮಗಳೆಲ್ಲ ಎದ್ದು ನಿಂದಿರ್ತವೆ. ಅಷ್ಟೊಂದು ಭಯಾನಕವಾದಂಥ ಇತಿಹಾಸಗಳನ್ನು ಮತ್ತು ಅಷ್ಟೇ ರೋಷಾಗ್ನಿಯಿಂದ ಕೂಡ ತುಂಬುವಂಥ ಇತಿಹಾಸಗಳನ್ನು ನಾವು ಏನು ಮಾಡ್ತೀವಪ್ಪ ಅಂದ್ರೆ ನಮ್ಮ ಭಾರತದ ಇತಿಹಾಸದಲ್ಲಿನೇ ನಾವು ನೋಡ್ತೀವಿ. ಭಾರತ ದೇಶ ಸ್ವತಂತ್ರ ಪಡಿಬೇಕಪ್ಪ ಅಂತಂತಂದಾಗ ಸಾಕಷ್ಟು ಜನರು ಏನು ಮಾಡ್ತಾರಪ್ಪ ಅಂದ್ರೆ ನೆತ್ತರವನ್ನು ಹರಿಸ್ತಾರೆ. ಅಂತ ನೆತ್ತರವನ್ನು ಹರಿಸಿ ಇಡೀ ನಮ್ಮ ಭಾರತ ದೇಶಕ್ಕೆ ಇವತ್ತಿಗೆ ನಾವು ಆರಾಮಾಗಿದ್ದೀವಿ. ಎಲ್ಲೋ ಒಂದು ಪ್ರದೇಶದಲ್ಲಿ ಕೂತ್ಕೊಂಡು ವಾಕ್ ಸ್ವಾತಂತ್ರ್ಯಗಳನ್ನು ಮಾಡುವುದ್ರ ಮೂಲಕ ಅಥವಾ ಪ್ರ ದೇಶದ ಮೂಲೆ ಮೂಲೆಗಳಲ್ಲಿಗೆ ನಾವು ಅಡ್ಡಾಡುತ್ತಾ ಇದ್ದೀವಪ್ಪ ಅಂದ್ರೆ ಅವಾಗಿನ ಜನರನ್ನ ಮಾಡಿದಂಥ ಒಂದು ಒಳ್ಳೆಯ ಕಾರ್ಯಗಳು ಮತ್ತು ಒಳ್ಳೆಯ ಪ್ರತಿಫಲದಿಂದ ನಾವೇನು ಮಾಡಿದ್ದೀವಪ್ಪ ಅಂತಂತಂದಾಗ ಆರಾಮಾಗಿದ್ದೀವಿ.
ಹೌದು, ಒಂದು ವೇಳೆ ಅಂಥ ಮಹಾನಾಯಕರು ಹೋರಾಟ ಮಾಡದೇ ಇರದೇ ಆಗಿತ್ತಪ್ಪ ಅಂದ್ರೆ ಇಡೀ ನಮ್ಮ ಭಾರತ ದೇಶಕ್ಕೆ ಇನ್ಯಾವಾಗ ಸ್ವಾತಂತ್ರ್ಯ ಕೊಡ್ತಾ ಇದ್ರು ಅನ್ನೋದನ್ನು ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅಥವಾ ಇಂಥ ಸ್ವಾತಂತ್ರ್ಯವನ್ನು ಸಾಕಷ್ಟು ನಾಯಕರು ಏನು ಮಾಡಿದಾರಪ್ಪ ಅಂದ್ರೆ ಹೊಡೆದಾಡ್ತಾ ಬಂದಿದ್ದಾರೆ. ಇಲ್ಲಿ ಒಬ್ಬ ನಾಯಕರ ಹೆಸರು ಹೇಳಿದ್ರು ಸಾಕಷ್ಟು ಜನರ ಅವ್ರ ಹಿಂದೆ ದಂಡಯಾತ್ರೆಗಳನ್ನು ಮಾಡಿದ್ದಾರೆ. ಅವರ ಹಿಂದೆ ಸಾಕಷ್ಟು ಜನ ಬೆಂಬಲವಾಗಿ ನಿಂತಿದ್ರು. ಅವರು ಹಿಂದೆ ನಿಂತಿದ್ರ ಅಂತ ಅಂತಂದಾಗ ಮುಂದೊಬ್ಬ ನಾಯಕ ಗುರುತಿಸ್ಕೊಂಡ. ಆ ಗುರುತಿಸ್ಕೊಂಡ ನಾಯಕ ಮಾತ್ರ ಇತಿಹಾಸ ಪಟದಲ್ಲಿ ದಾಖಲೆಯಾಗಿ ಉಳಿದ. ಅವನ ಹಿಂದೆ ಇದ್ದಂಥ ಸಾಕಷ್ಟು ಜನ ಯೋಧರು ಏನಾದ್ರಪ್ಪ ಅಂದ್ರೆ ಇತಿಹಾಸ ಪಟದಲ್ಲಿ ಕಣ್ಮರೆಯಾದರು. ಅದಕ್ಕೋಸ್ಕರ ನಾನು ಇಲ್ಲಿ ಹೇಳೋದು ಒಬ್ಬೊಬ್ಬರ ಹೆಸರು ಹೇಳಿದರೆ ತಪ್ಪಾಗ್ಬಿಡ್ತದೆ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹೀಗಾಗಿ ಇಡೀ ಭಾರತ ದೇಶಕ್ಕೆ ಹೋರಾಟ ಮಾಡಿದಂಥ ಒಬ್ಬ ಚಿಕ್ಕ ಬಾಲಕನಿಂದ ಹಿಡಿದು ಒಬ್ಬ ದೊಡ್ಡ ನಾಯಕಂತನೂ ಅವರವರ ಕ್ಷೇತ್ರದಲ್ಲಿ ಅವರವರು ಮಾಡಿದಂಥ ಸಾಧನೆಗಳನ್ನು ನಾವು ಗೌರವಿಸಲೇಬೇಕು ಮತ್ತು ಅವರ ತ್ಯಾಗ ಬದ ಬಲಿದಾನಗಳಿಗೆ ನಾವು ತಲೆ ಬಾಗಲೇಬೇಕು. ಅಂದಾಗ ಮಾತ್ರ ನಾವು ಅವರು ಮಾಡಿದಂಥ ಕಾರ್ಯಕ್ಕೆ, ಈಗ ಒಬ್ಬ ನಾಯಕನನ್ನು ಒಂದಿಷ್ಟು ಜನ ಏನು ಮಾಡ್ತಿರ್ತಾರಪ್ಪ ಅಂದ್ರೆ ಆದರ್ಶವಾಗಿ ತಿಳ್ಕೊಂಡು ಆತನ ಬಗ್ಗೆ ಮಾತ್ರ ಹೇಳ್ತಾರೆ. ಇನ್ನೊಬ್ಬ ನಾಯಕನನ್ನು ನಾವು ತೆಗಳಿ ಮಾತಾಡುವಂಥ ಹಕ್ಕು ನಮಗೆ ಯಾರಿಗೂ ಇಲ್ಲ. ಇತಿಹಾಸ ಪುಟದಲ್ಲಿ ಹಿಂದೆ ನಡೆದಂಥ ಘಟನೆಗಳನ್ನು ನಾವು ಗೌರವಿಸಬೇಕು ಹೊರತಾಗಿ ಆತನ ಅವರ ವಿರುದ್ಧ ನಾವು ಯಾರೊಬ್ಬರು ಏನು ಮಾಡಬಾರ್ದಪ್ಪ ಅಂದ್ರೆ ಮಾತನಾಡಬಾರ್ದು. ಯಾಕಪ್ಪ ಅಂದ್ರೆ ಆಗಿನ ಕಾಲಘಟ್ಟದಲ್ಲಿ ನೀವು ಇಲ್ಲ, ನಾವು ಇಲ್ಲ. ಯಾರೋ ಬರೆದ ಇತಿಹಾಸವನ್ನು ನಾವು ಓದ್ತಾ ಇದ್ದೀವಿ ಹೊರತಾಗಿ ಹಾಗಂತೇಳಿ ನಮ್ಮ ಇತಿಹಾಸ ಸುಳ್ಳಿಲ್ಲ, ಇತಿಹಾಸ ನಿಜ ಇದೆ. ಆದರೆ ಅವ್ರಿಗೆ ಬೇಕಾದಂಗೆ ಇಲ್ಲಿ ಭಾಷಣಗಳನ್ನು ಮಾಡಿ ಒಬ್ಬ ವ್ಯಕ್ತಿಯನ್ನು ನಾವು ಪಾಸಿಟಿವ್ದಲ್ಲಿ ಮಾತಾಡಿದರೆ ನೆಗೆಟಿವ್ದಲ್ಲಿ ಕೂಡ ಮಾತಾಡಲೇಬೇಕಾಗ್ತದೆ. ಅದಕ್ಕೋಸ್ಕರ ಇಲ್ಲಿ ಯಾವುದೇ ನಾಯಕರ ಬಗ್ಗೆ ನಾವು ಮಾತಾಡಲ್ಲ. ಹೀಗಾಗಿ ಇಡೀ ನಮ್ಮ ಭಾರತ ದೇಶಕ್ಕೆ ಮತ್ತು ನಮ್ಮ ಸ್ವತಂತ್ರ ಸಲುವಾಗಿ ಹೋರಾಟ ಹೋರಾಟ ಮಾಡಿದಂಥ ಪ್ರತಿಯೊಬ್ಬ ನಾಯಕರನ್ನ ನಾವು ಸ್ಮರಣೆಯಿಂದ ಮತ್ತು ಅವ್ರ ಗೌರವದಿಂದ ಕಾಣ್ತಾ ಅವರ ಇತಿಹಾಸಗಳನ್ನು ಓದ್ಕೋತಾ ಪ್ರತಿಯೊಬ್ಬರ ಕೊಡುಗೆಗಳನ್ನು ನಾವು ಓದಿದ್ದೇ ಕರೆ ಆಯ್ತಪ್ಪ ಅಂದ್ರೆ ಈ ದಿನಕ್ಕೆ ಒಂದು ಅರ್ಥ ಬರುತ್ತೆ ಅನ್ನೋದೇ ನನಗೊಂದು ಉದ್ದೇಶ. ಇಲ್ಲಿ ಸಾಕಷ್ಟು ನಮ್ಮ ಭಾರತದ ಇತಿಹಾಸ ಸಂಬಂಧಪಟ್ಟಂಥ ಆ ಸ್ಟೋರಿಗಳಿದ್ದಾವೆ. ಅವ್ರ ಸ್ಟೋರಿಗಳನ್ನು ಕೇಳ್ಕೊತ ಹೋದ್ರೆ ಆಗಿನ ಕಾಲದಲ್ಲಿ ನಾನೂ ಇರಬೇಕಾಗಿತ್ತು, ನಮ್ಮ ಭಾರತ ದೇಶ ಸ್ವಾತಂತ್ರ್ಯ ಸಲುವಾಗಿ ನಾನೂ ಹೋರಾಟ ಮಾಡಬೇಕಾಗಿತ್ತು ಅಂತೇಳಿ ಪ್ರತಿಯೊಬ್ಬ ಯುವಕನಲ್ಲೇನೂ ಬಂದು ಹೋಗುವಂಥ ಒಂದು ಸಂಗತಿ ಏನಾದರೂ ಇದ್ದರೆ ಅದು ಆಧುನಿಕ ಭಾರತದ ಇತಿಹಾಸವನ್ನು ಯಾರು ಓದ್ತಾರೋ ಅವ್ರಿಗೆ ಅನಿಸಿದಂತೂ ಸತ್ಯ. ಅದ್ರ ಒಳಗಡೆ ಕ್ರಾಂತಿಕಾರಿಗಳು ಅಂತೇಳಿ ಒಂದು ಯುಗಾನೇ ಬರ್ತದೆ. ಆ ಕ್ರಾಂತಿಕಾರಿ ಯುಗಗಳನ್ನು ನೀವು ಓದಿದ್ದೇ ಕರೆ ಆದರೆ ಇದು ನಿಮ್ಮ ದೇಶ, ನಮ್ಮ ದೇಶಕ್ಕಾಗಿ ಇಷ್ಟೆಲ್ಲ ಸ್ವಾತಂತ್ರ್ಯಗಳನ್ನು ಮಾಡ್ಯಾರಲ್ಲ, ಇಷ್ಟೇನೂ ನಾನು ತಿಳ್ಕೊಂಡೇ ಇಲ್ಲಲ್ಲ, ಇವತ್ತು ಬಂದೆ ಭಾರತ ದೇಶ ತ್ರಿ ತ್ರಿವರ್ಣ ಧ್ವಜಕ್ಕೆ ನಾನು ಒಂದು ಸೆಲ್ಯೂಟ್ ಮಾಡಿದೆ, ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸಿದೆ, ಸುಮ್ಮನೆ ಹೋದೆ ಅನ್ನೋದನ್ನು ಅರ್ಥ ಅಂದಾದರೆ ಈ ದೇಶಕ್ಕೆ ನಾವು ಅಥವಾ ಈ ದಿನಕ್ಕೆ ಮಹತ್ವನೇ ಇಲ್ಲದಂಗೆ ಆಗ್ಬಿಡ್ತದೆ. ಅದಕ್ಕೋಸ್ಕರ ಈ ದಿನಾಂಕನೇ ಅಥವಾ ಆಗಸ್ಟ್ ಹದಿನೈದು ಶುಕ್ರವಾರದಂದು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ದೊರೀತು.
ಯಾಕೆ ಇದೇ ದಿನಕ್ಕೆ ಆಚ ನಮ್ಗೆ ಸ್ವತಂತ್ರ ಕೊಟ್ಟರು ಅನ್ನೋಕ್ಕೂ ಒಂದು ಇತಿಹಾಸ ಇದೆ. ಆ ಇತಿಹಾಸವನ್ನು ತಿಳ್ಕೊಬೇಕು, ಹೌದಾ? ಇತಿಹಾಸ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ಲಾರ್ಡ್ ಮೌಂಟ್ ಬಾಟನ್ ನಮ್ಮ ಭಾರತ ದೇಶದಲ್ಲೇ ಉಳಿತಾನೆ, ಹೌದಾ? ಯಾಕೆ ಅವ್ರು ನಮ್ಮ ಭಾರತ ದೇಶದಲ್ಲಿ ಇನ್ನೂ ಉಳಿದ್ರು? ಹ್ಮ್ ಇವೆಲ್ಲ ಒಂದು ರೋಮಾಂಚನಕಾರಿಯಾದಂಥ ಸಂಗತಿಗಳು. ಇವಕ್ಕನ್ನ ಶಾಲಾ ಮಟ್ಟದಲ್ಲಿ ಪ್ರತಿಯೊಬ್ಬ ಈ ವಿಡಿಯೋನ ಯಾರಾದರೂ ನೋಡ್ತಿದ್ರಪ್ಪ ಅಂದ್ರೆ ಶಿಕ್ಷಕರಿಗೆ ಹೇಳೋದಿಷ್ಟೇ ನಾನು, ಪ್ರತಿಯೊಬ್ಬ ಇಲ್ಲಿ ಯಾರ ಮಾತುಗಳನ್ನು ನೀವು ಹೊರಗಡೆ ಈ ಸದ್ದ ನಾವೇ ಒಬ್ಬರು ಯಾರು ಬಂದರು ಅಥವಾ ಇನ್ನೊಬ್ಬರು ವಾಗ್ಮಿಗಳು ಬಂದ್ರೆ ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ ಆ ಇವಕ್ಕನ್ನ ಅಲ್ಲಿ ಅದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನರ ಇದ್ದಾಗ ನಾನು ಬಂದ ಕಿಶನ್ ಸ್ವತಂತ್ರ ಬಗ್ಗೆ ಸ್ವತಂತ್ರ ಇತಿಹಾಸ ನಾನು ಹೇಳ್ತೀನಪ್ಪ ಅಂದ್ರೆ ನನ್ನ ಮಾತು ಕೇಳೋಕ್ಕೆ ಯಾರೂ ಸ ನಿಂದ್ರಾಗಿಲ್ಲ ಅಲ್ಲಿ. ಯಾಕಪ್ಪ ಅಂದ್ರೆ ಅವರು ಫೋಕಸ್ ಎಲ್ಲ ಕಡೆ ಎಲ್ಲ ಕಡೆ ಏನಾಗ್ತಾ ಇದೆಯಪ್ಪ ಅಂದ್ರೆ ಈಗ ಓನ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಸ್ವತಂತ್ರ ದಿನಾಚರಣೆಗೆ ನಾನು ಡ್ಯಾನ್ಸ್ ಮಾಡಬೇಕು, ನಾನು ಹಾಡು ಹಾಡಬೇಕು, ಭಾಷಣ ಮಾಡಬೇಕು. ಭಾಷಣ ಮಾಡೋದು ಒಳ್ಳೆಯದು, ನಾನು ಹಾಡು ಹಾಡ್ತೀನಿ, ಡ್ಯಾನ್ಸ್ ಮಾಡ್ತೀನಿ, ಅದು ಒಳ್ಳೆಯದು, ಓಕೆ. ಅದನ್ನು ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿರಿ, ತಪ್ಪೇನಿಲ್ಲ. ಆದರೆ ಅದ್ರ ಜೊತೆಗೆ ಈ ದಿನದ ಮಹತ್ವವನ್ನು ನಾವು ಹೇಳಲೇಬೇಕಲ್ಲ ಹುಡುಗರಿಗೆ. ಆ ಹೇಳುವಂಥ ತಾಕತ್ತು ಅವ್ರಿಗೆ ಹೇಳಿ ಪರಿಪೂರ್ಣವಾಗಿ ಮನಮುಟ್ಟಿಸುವಂಥ ತಾಕತ್ತು ಯಾರಿಗಿರ್ತದಪ್ಪ ಅಂದ್ರೆ ಶಿಕ್ಷಕರಿಗಾದವ್ರಿಗಿರ್ತದೆ. ಶಿಕ್ಷಕರು ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಶಾಲಾ ಹಂತದಲ್ಲಿನೇ ಏನು ಮಾಡೋರಪ್ಪ ಅಂದ್ರೆ ಆ ಈ ದಿನದ ಮಹತ್ವವನ್ನು ತಿಳಿಸಿ ನಂತರ ಅವ್ರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡೋಕೆ ಅವಕಾಶ ಮಾಡಿರಿ. ಅಂದಾಗ ವಿದ್ಯಾರ್ಥಿಗಳೇನಾಗ್ತದಪ್ಪ ಅಂದ್ರೆ ಇನ್ನೊಂದು ಹುರುಪು ಹುಮ್ಮಸ್ಸಿನಿಂದ ಈ ದೇಶದ ಬಗ್ಗೆ ತಿಳಿದುಕೊಂಡು ಅವರು ಒಂದು ಮುಂದೆ ಒಳ್ಳೆಯ ಸತ್ಪ್ರಜೆಯಾಗಿ ನಮ್ಮ ಭಾರತ ದೇಶದಲ್ಲಿ ಬದುಕಿ ಬಾಳಲಿ, ಈ ದೇಶಕ್ಕೆ ಅವರು ಒಂದು ಇತಿಹಾಸ ಕೊಡುಗೆಗಳನ್ನು ನೀಡಲಿ. ಅದಕ್ಕೆ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಇತಿಹಾಸವನ್ನು ಯಾರು ಓದುವುದಿಲ್ಲವೋ ಇತಿಹಾಸವನ್ನು ಸೃಷ್ಟಿಸಲಾರರು ಅಂತೆ. ಹೀಗಾಗಿ ಅಂಥ ಹಿರಿಯ ನಾಯಕರ ಒಂದು ಘೋಷಣೆಗಳನ್ನು, ಸಾಕಷ್ಟು ಘೋಷಣೆಗಳನ್ನು ಇತಿಹಾಸದಲ್ಲಿ ನಮ್ಗೆ ಕಂಡು ಬಂದಿದ್ದಾವೆ. ಯಾರ್ಯಾರು ಯಾವ ಘೋಷಣೆಗಳನ್ನು ನೀಡಿದರು ಅನ್ನೋದನ್ನು ಈಗಿನ ಮಕ್ಕಳಿಗೆ ನೀವು ಹೇಳ್ಕೊಡೋದ್ರ ಮೂಲಕ ಏನು ಮಾಡ್ತೀರಪ್ಪ ಅಂದ್ರೆ ಅವ್ರನ್ನ ಪ್ರಚೋದನವಾಗಿ ನೀವೇನು ಮಾಡ್ರಪ್ಪ ಅಂದ್ರೆ ಬೆಳೆಸ್ರಿ, ಈ ಭಾರತ ದೇಶ ಬಲಿಷ್ಠವಾಗಿ ಇರಲಿ ಅಂತ ಹೇಳ್ತಾ ಮಗದೊಮ್ಮೆ ಎಲ್ಲರಿಗೆ ಎಪ್ಪತ್ತ ಎಂಟನೆಯ ಸ್ವತಂತ್ರ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ನನ್ನ ಆಸೆ ಇಷ್ಟೇ, ಪ್ರತಿಯೊಬ್ಬರಿಗೆ ಈ ದಿನದ ಮಹತ್ವ ಗೊತ್ತಾಗಲಿ ಅನ್ನೋದೇ. ಓಕೆ, ಧನ್ಯವಾದಗಳು. ಜೈ ಹಿಂದ್. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ಸ್ಗಳನ್ನು ಪೇಜಸ್ಗಳು ನೋಡ್ತಿದ್ರಪ್ಪ ಅಂದ್ರೆ ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು.